ಎಲ್ಲರಿಗೂ ನಮಸ್ಕಾರ. ಇವತ್ತೇನು 16ನೇ ತಾರೀಕು 7ನೇ ತಿಂಗಳು 2025ರಂದು ಪೂಜೆ ಮಾಡ್ತಾ ನಮ್ಮ ಮೊದಲನೆಯ ಮೀಟಿಂಗ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ದೇವರ ಪೂಜೆ ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ. ಏನು ನಮ್ಮ ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯನ್ನ ರಚಿಸಿದೆ. ತಾಲೂಕು ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದೆ. ಇದಕ್ಕಾಗಿ ನಮ್ಮ ಹೈಕಮಾಂಡ್ ಮತ್ತೆ ನಮ್ಮ ನಾಯಕರಾದಂತಹ ಪುತ್ತೂರು ಮಂಜುನಾಥ್ ಅವರು, ನಾಯಕರಾದಂತಹ ಆದಿನಾರಾಯಣ ಅವರು, ಅನಿಲ್ ಅವರು ಹಾಗೂ ಜಿಲ್ಲಾ ಅಧ್ಯಕ್ಷರಾದಂತಹ ಶಿವಕುಮಾರ್ ಇವರೆಲ್ಲರಿಗೂ ಕೂಡ ಈ ಮೂಲಕ ಧನ್ಯವಾದಗಳು ಹೇಳ್ತಾ, ಇವತ್ತೇನು ನಾವು ಮೀಟಿಂಗ್ ಸೇರ್ತಾ ಇದ್ದೀವಿ, ನಮ್ಮೆಲ್ಲರ ಸದಸ್ಯರ ಜೊತೆಗೆ ಏನು 5 ಗ್ಯಾರಂಟಿಗಳ ಆಗು ಹೋಗುಗಳಿದ್ದಾವೆ ಅದರ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾ, ಏನು ಫಲಾನುಭವಿಗಳು ಇವತ್ತಿನ Karnataka ರಾಜ್ಯದಲ್ಲಿದ್ದಾರೆ, ವಿಶೇಷವಾಗಿ ಮುಳಬಾಗಿಲು ತಾಲೂಕಿನಲ್ಲಿದ್ದಾರೆ, ತಲುಪಿರುವಂತ ಫಲಾನುಭವಿಗಳು ಕೂಡ ಸಂಪರ್ಕಿಸಿ, ತಲುಪದೇ ಇರುವಂತಹ ಫಲಾನುಭವಿಗಳನ್ನು ಸಂಪರ್ಕಿಸಿ ಅದರ ಆಗು ಹೋಗುಗಳನ್ನ ಚರ್ಚೆ ಮಾಡಿ ಇದನ್ನ ಇನ್ನಷ್ಟು ಶ್ರಮಪಟ್ಟು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ನಾನು ಮತ್ತೆ ನಮ್ಮ ಎಲ್ಲ ನಿರ್ದೇಶಕರು ಕೂಡ ಇದರಲ್ಲಿ ಶ್ರಮ ಪಡ್ತೀವಿ ಅಂತ ಹೇಳ್ತಾ, ಇವತ್ತೇನು ನಮ್ಮ ನಿರ್ದೇಶಕರು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತೆ ಶುಭಾಶಯಗಳನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಒಳ್ಳೆ ರೀತಿಯ ಹೆಸರನ್ನು ತಂದುಕೊಡ್ತೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಆಕಾಂಕ್ಷೆ ಯೋಜನೆ ಇದೆ, ಪಂಚ ಗ್ಯಾರಂಟಿ, ಅದನ್ನ ತಾಲೂಕು ಮಟ್ಟದಲ್ಲಿ ಅನುಷ್ಠಾನ ಅಧ್ಯಕ್ಷರಾಗಿದ್ದಾರೆ. ನೀವು ಎರಡು ಜವಾಬ್ದಾರಿಗಳನ್ನ ಯಾವ ರೀತಿ ನಿಭಾಯಿಸ್ತಾರೆ?
ಇದು ಏನಿದೆ ತಾಲೂಕು ಅನುಷ್ಠಾನ ಸಮಿತಿ ಏನಿದೆ, ಇದು ಒಂದು SOP ಅಂತ ಇರುತ್ತೆ, ಅದರ ಅನುಗುಣವಾಗಿ ನಾವು ಕೆಲಸ ಮಾಡ್ತೀವಿ. ಪಾರ್ಟಿ ವಿಚಾರದಲ್ಲಿ ಬಂದಾಗ ಪಾರ್ಟಿಗೆ ಸಂಬಂಧಪಟ್ಟಿದ್ದ ದಿವಸ ಏನು ಪಾರ್ಟಿಯ ವಿಷಯ ಆಗು ಹೋಗುಗಳು ಇರ್ತವೆ ಅದನ್ನ ಪಬ್ಲಿಕ್ ತಿಳಿಸುವಂತ ನಿಟ್ಟಿನಲ್ಲಿ ಅಥವಾ ಪಾರ್ಟಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಕೂಡ ಎರಡೂ ಕಡೆ ಕೆಲಸ ಮಾಡ್ತಾ ಖಂಡಿತ ಪರಿಶ್ರಮ ಮಾಡ್ತಾ ಈ ಎರಡು ಕೆಲಸಗಳು, ಎರಡು ಹುದ್ದೆಗಳು ಕೂಡ ನ್ಯಾಯನ ಕಲ್ಪಿಸ್ತೀನಿ ಅಂತ ಈ ಮೂಲಕ ನಿಮ್ಮಲ್ಲಿ ಹೇಳ್ಕೊಡ್ತೀನಿ.
ಇವತ್ತು ರಾಜ್ಯ ಸರ್ಕಾರ ಆಯೋಜನೆ ಮಾಡಿರುವಂತಹ ಒಂದು ಪಂಚ ಗ್ಯಾರಂಟಿಗಳೇನಿದೆ, ಇದು ದೇಶ ವ್ಯಾಪ್ತಿಯಲ್ಲದೆ ವಿದೇಶಿ ಮಟ್ಟಕ್ಕೂ ಕೂಡ ವ್ಯಾಪ್ತಿಯನ್ನು ಹೊಂದಿದೆ. ಅದರ ಬಗ್ಗೆ ಹೇಳುತ್ತೆ.
ಹೌದು, ಖಂಡಿತ. ನಿನ್ನೆ ಮೊನ್ನೆ ಅಷ್ಟೇ ನಾವು ಶಕ್ತಿ ಯೋಜನೆಯ 500 ಕೋಟಿ ಟಿಕೆಟ್ಗಳನ್ನ ಪಡೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಎರಡನೇ ವರ್ಷದ ಸಂಭ್ರಮಾಚರಣೆ ಕೂಡ ಮಾಡಿದ್ವಿ.
ಇದು ಕೇವಲ Karnataka ರಾಜ್ಯಕ್ಕೆ ಸೀಮಿತವಲ್ಲದೆ ನಮ್ಮ ವರ್ಲ್ಡ್ ರೆಕಾರ್ಡ್ ಅಂತ ಕೂಡ ಹೇಳ್ಬೋದು ನಾವು. 500 ಕೋಟಿ ಹೆಣ್ಮಗಳ ಇದು ಟಿಕೆಟ್ಗಳನ್ನ ಹೆಣ್ಮಕ್ಳು ಪಡೆದು ಪ್ರವಾಸ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ವರ್ಲ್ಡ್ ರೆಕಾರ್ಡ್ ಅಂತ ಹೇಳ್ಬೋದು. ಅದೇ ರೀತಿ ಏನು ಗೃಹಲಕ್ಷ್ಮಿ ಯೋಜನೆ ಇದೆ, ಗೃಹಲಕ್ಷ್ಮಿ ಯೋಜನೆ ಈಗಷ್ಟು ಬಹಳಷ್ಟು ಫಲಾನುಭವಿಗಳು ಬಂದಿದ್ದಾರೆ. ನಮ್ಮ ರೆಕಾರ್ಡ್ಸ್ ಪ್ರಕಾರ ಇನ್ನೊಂದು 136ರಿಂದ 137 ಜನ ಪೆಂಡಿಂಗ್ ಇದ್ದಾರೆ ಅಂತ ರೆಕಾರ್ಡ್ಸ್ ಹೇಳ್ತಾ ಇದೆ. ಅವರು ಕೂಡ ಇದನ್ನ ಸದುಪಯೋಗ ಪಡಿಸ್ಕೊಂಡು ಈ ಫೀ ಕೆಲವರಿಗೆ ಫೀಸ್ ಅನುಕೂಲ ಆಗಿದೆ, ಕೆಲವರು ಇನ್ನೇನೋ ಮನೆ ರಿಕ್ವೈರ್ಮೆಂಟ್ಸ್ ನ ತಗೊಂತಿದ್ದಾರೆ, ಇನ್ಯಾರಿಗೋ ದಿನನಿತ್ಯದ ಅವರ ಆಗು ಹೋಗುಗಳಿಗೆ ಆ 2,000 ರೂಪಾಯಿ ಸಹಾಯಧನ ಅವರಿಗೆ ಅನುಕೂಲ ಆಗ್ತಾ ಇದೆ. ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಏನು ನಮ್ಮ ವಿದ್ಯುತ್ ಸಂಪರ್ಕ ಉಚಿತವಾಗಿ ಏನ್ ಪಡಿತಾ ಇದ್ದಾರೆ, ಅದರಿಂದ ಕೂಡ ಬಹಳಷ್ಟು ಜನಕ್ಕೆ ಅನುಕೂಲವಾಗಿದೆ. ವಿಶೇಷವಾಗಿ ಯಾರು ಡಿಗ್ರಿ ಮತ್ತೆ ಡಿಪ್ಲೊಮಾನ ಮುಗಿಸಿ ಅವರು ಕೂಡ ಯಾರು ಅಂದ್ರೆ ಎಲ್ಲಾರು ಪಡಿಲಿಲ್ಲ ಅಂತ ಕೆಲವರೆಲ್ಲ ಹೇಳ್ತಿರ್ತಾರೆ. ಇದು ಹಾಗಲ್ಲ, ಎಲಿಜಿಬಿಲಿಟಿ ಯಾರು ಇದ್ದಾರೆ ಅವ್ರಿಗೆ ಮಾತ್ರ ಅದು ಅನ್ವಯಿಸುತ್ತೆ. ಈಗ ಓದ್ತಾ ಇರೋವ್ರಿಗೆ ಸಿಗೋದಿಲ್ಲ, ಹೋಗಾಗಿ ಖಾಲಿ ಇರೋಂಥವ್ರಿಗೆ ಇದು ಅವಕಾಶ ಮಾಡ್ಕೊಡುತ್ತೆ. ಕೆಲವರು ಅದು ಸಬ್ಜೆಕ್ಟ್ ಏನು ಅಂತ ತಿಳ್ಕೊಂಡಿದ್ದೀರಾ ಅದ್ರ ಮೇಲೆ ಮಾತಾಡ್ತಾ ಇರ್ತಾರೆ. ದಯವಿಟ್ಟು ಫಸ್ಟ್ ಪ್ರೊಸೀಜರ್ ಏನು ಅಂತ ತಿಳ್ಕೊಬೇಕು, ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅಂತ ತಿಳ್ಕೊಬೇಕು. ಅದರ ಅನುದಾನದ ಮೇಲೆ ನಾವು ಬೆನಿಫಿಷರೀಸ್ ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ.
ಇದು ನೂತನ ಯೋಜನೆಗಳಾಗಿದ್ದಾವೆ ಪಂಚ ಗ್ಯಾರಂಟಿಗಳು, ಇವಾಗ ನೂತನವಾಗಿ ಘೋಷಣೆ ನಿಮ್ಮದೇ ಒಂದು ಅಧೀನದಲ್ಲಿ ಒಂದಷ್ಟು ನಿರ್ದೇಶಕಗಳನ್ನು ಕೊಡ್ತೀರಿ, ಅವರನ್ನ ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀರಾ, ಯಾವ ರೀತಿ ಅವರನ್ನ?
ಇವತ್ತೇನು ನಮ್ಮ ಮೊದಲನೆಯ ಸಭೆ ಇದೆ, ಆ ಸಭೆಯಲ್ಲಿ ನಾವೆಲ್ಲರೂ ಕೂಡಿ ಚರ್ಚಿಸಿ ಏನು 30 ಪಂಚಾಯಿತಿಗಳು ಮತ್ತು ನಮ್ಮ ಟೌನ್ ಲಿಮಿಟ್ಸ್ ಏನಿದೆ, ನಾವು ಎಲ್ಲರೂ ಕೂಡ ಒಂದೊಂದು ಭಾಗದ ಜವಾಬ್ದಾರಿಯನ್ನು ವಹಿಸ್ಕೊಂತ ಅದನ್ನ ಕಟ್ಟುನಿಟ್ಟಾಗಿ ಆ ಏರಿಯಾದ ಜವಾಬ್ದಾರಿ ಈಗ ನಾವು ಒಂದೊಂದು ನಿರ್ದೇಶಕ ಅಥವಾ ಎರಡು ಪಂಚಾಯತಿ ಒಂದು ನಿರ್ದೇಶಕ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಕಂಪ್ಲೀಟ್ ಆಗಿ ಸರ್ಕಾರಿ ಕಾರ್ಯಕ್ರಮಗಳು ಫಲಾನುಭವಿಗಳಿಗೆ ತಲುಪುವ ನಿಟ್ಟಿನಲ್ಲಿ ನಮ್ಮ ಎಲ್ಲಾ ನಿರ್ದೇಶಕರು ನಾವು ಕೂಡ ಕೆಲಸ ಮಾಡ್ತೀವಿ. ಮುಖ್ಯವಾಗಿ ಏನು ಅಂದ್ರೆ ಎಲ್ಲಾ ಸರ್ಕಾರಗಳು ಬರುತ್ತೆ, ಎಲ್ಲಾ ಸರ್ಕಾರಗಳು ಬೇರೆ ಬೇರೆ ಸ್ಕೀಮ್ಗಳನ್ನ ತರುತ್ತೆ. ಆದ್ರೆ ಆ ಸ್ಕೀಮ್ಗಳು ಎಷ್ಟರ ಮಟ್ಟಿಗೆ ಜನಕ್ಕೆ ತಲುಪ್ತಿದಾವೆ ಅನ್ನೋದೇ ಮೇನ್ ಪ್ರಾಬ್ಲಮ್ ಇತ್ತು. ಇದನ್ನೆಲ್ಲ ಅರ್ಥ ಆದ್ಮೇಲೆ ನಮ್ಮ ನಾಯಕರುಗಳಾದ ಸಿದ್ದರಾಮಯ್ಯ ಅವರು ಇರ್ಬೋದು, ವಿಶೇಷವಾಗಿ DK Shivakumar ಅವರು ಇರ್ಬೋದು, ಅವರು ನಾವು ಬರೀ ಸ್ಕೀಮ್ ಮಾಡೋದಲ್ಲ, ಅದು ಫಲಾನುಭವಿಗಳಿಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಅನುಷ್ಠಾನ ಸಮಿತಿಗಳನ್ನ ಮಾಡಿ ಕಾರ್ಯಕರ್ತರಿಗೂ ಕೂಡ ಒಂದು ಗೌರವ ಅಥವಾ ನಮ್ಮ ಸರ್ಕಾರದಲ್ಲಿ ಪದವಿ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೇನ್ ಮಾಡಿದ್ದಾರೆ, ವಿಶೇಷವಾಗಿ ಅವ್ರಿಗೆ ಧನ್ಯವಾದಗಳು ಕಲಿಸ್ತೀವಿ. ಖಂಡಿತ ಅವ್ರು ಏನು ಆಸೆ ಆಕಾಂಕ್ಷೆಯನ್ನ ಇಟ್ಟಿದ್ದಾರೆ ಈ ಕಾರ್ಯಕ್ರಮದ ಮೇಲೆ, ನಾವೆಲ್ಲರೂ ಕೂಡ ಅದಕ್ಕೆ ಶತ ಪ್ರಯತ್ನ ಮಾಡಿ ಅದನ್ನ ಸಕ್ಸಸ್ಫುಲ್ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್, ಈಗ ಅನ್ನಭಾಗ್ಯ ಕೆಲವು ಕಡೆ ಮಿಸ್ಯೂಸ್ ಆಗ್ತಾ ಇದೆ. ನ್ಯಾಯಬೆಲೆ ಅಂಗಡಿಗಳವರು 10 ಕೆಜಿ ಕೊಡ್ತಾ ಇಲ್ಲ, 1 ಕೆಜಿ ಹಿಡ್ಕೊಂಡು ಅದೆಲ್ಲ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೀವೇನ್?
ಅದು ಈಗೇನು ಈಗ ಹೌದು, ಖಂಡಿತ ನೀವು ಹೇಳಿದ್ದನ್ನ ನಾವು ತಗೊಂತಾ ಇದೀವಿ. ಅದ್ರ ಜೊತೆಗೆ ಈಗೇನು ಅದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವ್ರು ಇದ್ದಾರೆ, ಅವ್ರು ಈಗಾಗಲೇ ಕರೆದಿದ್ದೀವಿ, ಮೀಟಿಂಗ್ ಬರ್ತಿದ್ದಾರೆ. ಅದೇನು ವಿಚಾರಗಳಿದಾವೆ, ಒಂದಷ್ಟು ಪಬ್ಲಿಕ್ ಇಂದಾನು ಕೂಡ ನಾವು ಮಾಹಿತಿನ ಪಡೆದಿದ್ವಿ. ನಮ್ಮ KSRTC ಇರ್ಬೋದು, ನೀವು ಹೇಳ್ದಂಗೆ ಅಕ್ಕಿ ಅಥವಾ ಡಿಪೋ ಸಂಬಂಧಪಟ್ಟಂಗೆ ಇರ್ಬೋದು, ಅಥವಾ ಏನು ನಮ್ಮ ಡಿಪ್ಲೊಮೊ ಇವ್ರಿಗೆ ಯುವನಿಧಿ ಇರ್ಬೋದು, ವಿದ್ಯುತ್ ಸಂಬಂಧಪಟ್ಟಂಗೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಎಲ್ಲಾ ವಿಚಾರಗಳು ಕೂಡ ನಾವು ಕೂಡ ಜನಗಳ ಜೊತೆ ಬೆರೆತು ಒಂದಷ್ಟು ಮಾಹಿತಿನ ಪಡೆದಿದೀವಿ. ಆ ಮಾಹಿತಿ ಆಧಾರದ ಮೇಲೆ ಅಫಿಷಿಯಲ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ ನಾವು ಒಟ್ಟಾರೆ ಏನು ಬೆನಿಫಿಷಿಯರೀಸ್ಗೆ ತಕ್ಕ ಮಟ್ಟ ರೀತಿಯಲ್ಲಿ ತಲುಪೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತೀವಿ.
ಸರ್, ಗೃಹ ಜ್ಯೋತಿ ವಿಚಾರದಲ್ಲಿ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಇದೆ ಸರ್. ಒಂದಷ್ಟು ಜನಕ್ಕೆ ಸಮಾಧಾನ ಇದೆ, ಒಂದಷ್ಟು ಜನಕ್ಕೆ ಅಸಮಾಧಾನ ಇದೆ. ಯಾಕಂದ್ರೆ 200 ಯೂನಿಟ್ ಅಂತ ಹೇಳಿದ್ದಾರೆ. ಈಗ ಮೊದಲು ಏನಿತ್ತು, ಫ್ರಿಡ್ಜ್ ಅದು ಇದೊಂದು ಬಳಸ್ತಾ ಇದ್ದಂತವ್ರಿಗೆ ಒಂದಷ್ಟು ರಿಯಾಯಿತಿ ಇದೆ. ಆದ್ರೆ ತೀರಾ ಕಮ್ಮಿ ಬಳಸ್ತಾ ಇದ್ದಂತ ವಿದ್ಯುತ್ ಅಂತವ್ರಿಗೆ 20 ಯೂನಿಟ್, 30 ಯೂನಿಟ್ ಮಾತ್ರ ಹೆಚ್ಚುವರಿ ಕೊಡ್ತಾರೆ. ಉಳಿದವ್ರು 200 ಯೂನಿಟ್ ಬಳಸಕ್ಕಾಗಲ್ಲ. ಆದ್ರೆ ಈ ಮೊದಲಿಂದ ಯಾರ ಐಷಾರಾಮಾಗಿದ್ರು ಅವ್ರಿಗೆ ಮಾತ್ರ ಅನುಕೂಲ ಆಗ್ತಿದೆ ಅನ್ನೋ ಒಂದು ವಾದ ಕೂಡ ಇದೆ ಸರ್.
ಈಗ ಅದು ಒಂದು ಲಿಮಿಟ್ ಸೆಟ್ ಮಾಡಿರ್ತಾರೆ, ಅಪ್ ಟು 200 ಯೂನಿಟ್ಸ್ ಅನ್ನೋದನ್ನ ಮಾಡಿದ್ದಾರೆ. ಅದಾದ್ಮೇಲೆ ಒಂದು ಫಲಾನುಭವಿನ ತಗೋಬೇಕಾದ್ರೆ ಬಹಳಷ್ಟು ಒಂದು 3 ವರ್ಷದ ಆವರೇಜ್ ತಗೊಂಡಿರ್ತಾರೆ. ಈಗ ಏನಾಗಿರುತ್ತೆ, ಮೊದಲು 40 ಯೂನಿಟ್ ಯೂಸ್ ಮಾಡ್ತಾ ಇರ್ತೀನಿ, ಅದು 3 ವರ್ಷ ಆವರೇಜ್ ತಗೊಂಡ್ರೆ 40 ಯೂನಿಟ್ ಇರುತ್ತೆ. ಈಗ ಇನ್ಯಾರ್ದು ಸಡನ್ ಆಗಿ 200 ಯೂನಿಟ್, ಅದರಲ್ಲಿ ತಾರತಮ್ಯ ಆಗ್ತಿದೆ ಹೊರತು ಅವ್ರಿಗೆ ಕರೆಕ್ಟ್ ಆಗಿ ಪ್ರೊಸೀಜರ್ ಅರ್ಥ ಆಗ್ತಾ ಇಲ್ಲ. ಅದರಿಂದ ಅದು ಅವ್ರಿಗೆ ಸರಿಯಾದ ತಿಳುವಳಿಕೆ ನಾವು ಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಖಂಡಿತ ತಿಳುವಳಿಕೆ ಕೊಟ್ಟು ಸರಿಪಡಿಸ್ತೀವಿ.
ಅಲ್ಲ ಸರ್, ತೀರಾ ಕಡುಬಡವರು ಇದ್ದವರು ಇವತ್ತು ಒಂದು ಮಟ್ಟ ಮೇಲೆ ಆಗ್ತಾರೆ. ಈಗ ಇಷ್ಟು ದಿನ ಫ್ರಿಡ್ಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ, ಇವತ್ತೊಂದಷ್ಟು ಬಳಸಬೇಕು ಅಂತಂದ್ರೆ ಅವ್ರಿಗೆ ಮಾರ್ಕ್ ಆಗ್ತಿದೆ ಸರ್. ಅದು ಮೊದಲಿಂದ ಬಳಸ್ಕೊಂಡ್ ಬಂದ್ರೆ ಅವ್ರಿಗೆ ಅನುಕೂಲವಾಗಿದೆ ಹೊರತು ಈಗ ಒಂದ್ ಮೆಟ್ಟು ಮುಂದೆ ಅಭಿವೃದ್ಧಿ ಆಗ್ಬೇಕು, ಒಂಚೂರು ಬಂದಿರುವಂತವ್ರಿಗೆ ಇದು ಅನಾನುಕೂಲನೇ ಆಗ್ತಾ ಇದೆ. ಇದ್ರ ಬಗ್ಗೆ ಇದನ್ನ ಏನಾದ್ರು ಪಡಿಸ್ಬೋದಾ ತಾವು?
ಖಂಡಿತ ಆ ನಿಟ್ಟಿನಲ್ಲಿ ಈಗ ಅದು ನಮ್ಮ ಏನು ಕಮಿಟಿ ಮತ್ತೆ ಗವರ್ಮೆಂಟ್ ಸಂಬಂಧಪಟ್ಟಂಗೆ ಏನಿದೆ ಅವೆಲ್ಲ ನಾವು ನೋಡ್ತೀವಿ. ನೋಡಾದ್ಮೇಲೆ ಅದಕ್ಕೆ ಏನು ಸಲಹೆ ಸೂಚನೆಗಳು ತಗೊಂಡು ಖಂಡಿತ ಅದನ್ನ ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀವಿ.